ನಮ್ಮ ಅಮ್ಮಣ್ಣಿ ಯಾವಾಗಲೂ ಫೋನ್ ಮಾಡಾಳು, ಯಾಕೆ ಈ ಹದಿನೈದು ದಿನ ಆದರೂ ಫೋನೇ ಮಾಡಲಿಲ್ಲ ಅವಳು? ನನ್ನ ತಗ ಫೋನ್ ಇದ್ದರೂ ಫೋನೇ ಬರಲಿಲ್ಲ. ನನ್ನ ಫೋನ್ ಐತೆ, ಮಾಡೋಕ್ಕೆ ಬರಲ್ಲ. ಈ ಹುಡುಗನೂ ಎತ್ಲಾಗ ಹೋಗೈತೆ. ಫೋನ್ ಮಾಡೋಣ ಅಂತಂದಂದರೆ ಬರಲಿ. ಏ ಹುಡುಗ ರಂಗ, ರಂಗ, ಇನ್ನು ಇನ್ನು ಸ್ಕೂಲ್ ಬಿಟ್ಟಿಲ್ಲ ಅನ್ಸುತ್ತೆ. ಸ್ಕೂಲ್ ಬಿಟ್ಟಾಗಲೇ ಆ ಹುಡುಗ ಬರೋದು. ನಾನು ಒಂದೇ ಸಮ ಕೂಕ್ಯಂತೀನಿ. ಈಗ್ಲಾಗ್ಲ ಬರೋ ಹೊತ್ತಾಗೈತೆ, ಬತ್ತಂತಡಿ. ಬಂದಾಗ ಅನ್ಕುಟೆ ಫೋನ್ ಮಾಡ್ಸೋಕ್ಕಾಗುತ್ತೆ.
ಅಜ್ಜಿ, ಏನಜ್ಜಿ ಕರಿತಿದ್ದೆ ನೀನು ಕೂತ್ಕೊಂಡಿದ್ದು ಅಲ್ಗಾನ ಕೇಳಿಸ್ತು. ಯಾಕ ನಮ್ಮಜ್ಜಿ ಕರಿತೈತೆ ಅಂತಂದೇಳಿ ನಾನು ಓಡ್ ಬಂದೆ.
ಅಲ್ಲ ಕಣಲ್ಲ ಪಾಪ, ನಿಮ್ಮ ಅತ್ತೆ ದಿನ ಫೋನ್ ಮಾಡಾಳು, ಯಾಕೆ ಈ ಹದಿನೈದು ದಿನ ಆದರೂ ಫೋನ್ ಮಾಡಲಿಲ್ಲ? ಅದಕ್ಕೆ ನಿನ್ನ ಕರೆದ್ನಪ್ಪ, ಫೋನ ಮಾಡಿಕೊಡ್ತಾನೆ ಅಂತಂದೇಳಿ. ಮಾಡಿಕೊಡಪ್ಪ ಒಂದು ಕಾಲ್ ಫೋನ್.
ಅಜ್ಜಿ, ಅಲ್ಲೇ ನಿನ್ಗೆ ಹೇಳಿದ್ನಲ್ಲ ಅಜ್ಜಿ, ಫಸ್ಟ್ನೇದು ಹಸ್ರು ಬಟನ್ ಎರಡು ಸಲ ಒತ್ತು ಹತ್ತಿಗೆ ಹೋಗುತ್ತೆ ಫೋನ್ ಅಂತಂದೇಳಿ. ಹಂಗೆ ಮಾಡಕ್ಕಿಲ್ಲ ಅಜ್ಜಿ ನೀನು?
ಏ, ನೀನು ಹೇಳ್ದಂಗೆ ಮಾಡಿದ್ದೆ ಹಂಗೇನೆ. ಅವರು ಯಾವ್ದ ನಂಬರ್ಗೆ ಹೋಗಿತ್ತ, ಕ್ಯಾಬೋಲು ಕ್ಯಾಬೋಲು ಅಂತಂದಂದ್ರು. ನಾನು ಅದೇ ಕಟ್ ಮಾಡಿನಪ್ಪ, ಯಾರ ಏನು ಕತಿ ಅಂತಂದೇಳಿ. ನಿಮ್ಮ ಅತ್ತೆ ಆದ್ರೆ ಹೆಂಗೆ ಮಾತಾಡ್ತಾಳೇನ? ಕೊಳ್ಳಪ್ಪ ಈ ಫೋನ್ ತಗೊಂಡು ಒಂದು ಕಾಲ ಫೋನ್ ಮಾಡಪ್ಪ, ಮಾತಾಡೋಣ.
ಅಜ್ಜಿ, ಇದ್ರಾಗೆ ದುಡ್ಡು ಮುಗ್ದೈತಂತೆ, ಫೋನು ಹೋಗ್ತಿಲ್ಲ ಕಣಜ್ಜಿ. ನೀನು ಹಾಕ್ಸಿದ್ದು ಅಲ್ಲೇ ನೂರು ರೂಪಾಯಿ ಮುಗ್ದೈತೆ, ಹೋಗಲ್ಲ ಫೋನು. ದುಡ್ಡು ಹಾಕ್ಸಿದ್ರೆ ಮಾತ್ರ ಫೋನ್ ಹೋಗೋದು.
ಅಲ್ಲ ಕಣಲ್ಲ ಪಾಪ, ನೀನೇ ಹೇಳ್ದೆ ನೂರು ರೂಪಾಯಿ ಹಾಕ್ಸಜ್ಜಿ, ಇದ್ರಾಗೆ ನೀನು ಯಾವಾಗ ಬೇಕಾವಾಗ ಏಸ್ ಬೇಕಾದ್ರೂ ಮಾತಾಡ್ಬೋದು ಅಂತಂದು ಹೇಳಿ. ಇದ್ರಾಗೆ ದುಡ್ಡೇ ಇಲ್ಲ ಅಂತಂದಂತೀಯಲ್ಲ, ಆಲೇನೆ ಎಲ್ಲಿದ್ದ ಥರದಲ್ಲ ಆಗ್ಲೆಲ್ಲ ಹಾಕ್ಸಕ್ಕೆ.
ಅಜ್ಜಿ, ನೂರು ರೂಪಾಯಿ ಹಾಕ್ಸಿರೆ ಜಲ್ದಿ ನೀನು ಏಸ್ ಮಾತಾಡ್ತೀಯ ನೀನು. ಆ ಒತ್ತೆ ಕುಟೆ ಚೆನ್ನಾಗಿದೀಯಾ, ಅವ್ರು ಚೆನ್ನಾಗಿದ್ದಾರೆ, ಇವ್ರು ಚೆನ್ನಾಗಿದ್ದಾರೆ, ಉಂಡ್ರೆ ಅವ್ರು ಎಲ್ಗೋಗ್ಯಾವ್ರೆ, ಇವ್ರು ಎಲ್ಗೋಗ್ಯಾವ್ರೆ, ಏನು ಬದುಕು ಮಾಡ್ತಾರೆ, ಅವ್ರನ್ನೂ ಚೆಂದಕ್ಕೆ ನೋಡ್ಕೆ ಇವ್ರನ್ನೂ ಚೆಂದಕ್ಕೆ ನೋಡ್ಕೆ ಅಂತ ಹೇಳ್ತಿರ್ತೀಯ. ಅದಕ್ಕೆ ಆ ದುಡ್ಡೆಲ್ಲ ಕಟ್ಟಾಗೈತಿ. ಮುನ್ನೂರು ರೂಪಾಯಿ ಹಾಕ್ಸಿರ್ ಮಾತ್ರ ತಿಂಗಳೆಲ್ಲ ಮಾತಾಡ್ಬೋದು. ಇಲ್ಲಾಂದ್ರೆ ನೂರು ರೂಪಾಯಿ ಆದ್ರೆ ನೀನು ಎಸ್ ಮಾತಾಡ್ತೀಯ, ಹೊಸ್ ಕಟ್ಟಾಗುತ್ತೀವ, ಬರಲ್ಲ ಈಗ ಫೋನ ಹೋಗಲ್ಲ.
ಏನು ಲಕ್ಕಜ್ಜಿ ಮೊಮ್ಮಗ, ನೀನು ಹಿಂಗೆ ಮಾತಾಡ್ತಾ ನಿಂತ್ಕೊಂಬಿಟ್ರಿ ಆಲೇನೆ? ಯಾರಿಗ ಫೋನ್ ಗೀನ್ ಮಾತಾಡಂಗ ಇದ್ದೀರಾ? ಯಾರಿಗೆ ಫೋನ್ ಮಾಡ್ತಾ ಇದ್ದೀರಾ? ಅಲ್ಲ ಕಣೆ ಲಸ್ಮಕ್ಕ, ನೂರು ರೂಪಾಯಿ ದುಡ್ಡು ಹಾಕ್ಸಿದ್ದೆ. ನೂರು ರೂಪಾಯಿ ದುಡ್ಡು ಹಾಕ್ಸಿರೆ ಅದಾಲೆ ಮುಗ್ದೈತೆ ಎಂಬುತ್ತೆಲ್ಲ. ಈ ಹುಡುಗ ಒಂದು ಕಾಲ್ ಫೋನ್ ಮಾಡೋಣ ಅಂತಂದಂದರೆ ಫೋನ್ ಹೋಗಲ್ವಂತಿ. ನಮ್ಮ ಅಮ್ಮನಿಗೆ ಯಾಕೆ ಫೋನೇ ಮಾಡಿಲ್ಲ ಕಣಮ್ಮಣಿ, ಅದಕ್ಕೆ ನಾನು ಒಂದು ಫೋನ್ ಮಾಡ್ಸೋಣ ಈ ಹುಡುಗ ಬಂದಾಗ ಅಂತಂದೇಳಿ ಫೋನ್ ಕೊಟ್ಟರೆ ಅದರ ದುಡ್ಡಿಲ್ಲ ಕಣಜ್ಜಿ ಎಂಬುತ್ತಿ. ಅಜಯ್, ಮುನ್ನೂರು ರೂಪಾಯಿ ಹಾಕಿಸ್ಬೇಕು. ಮುನ್ನೂರು ರೂಪಾಯಿ ಹಾಕ್ಸಿರ್ ಮಾತ್ರನ ನೀನೊಂದು ತಿಂಗಳು ತನಕ ಎಣ್ಣೆ ಹಂಗನ ಮಾತಾಡು, ಯಾವಾಗನ ಮಾತಾಡು ಇರುತ್ತೆ. ಇಲ್ಲಾಂದರೆ ನೂರು ರೂಪಾಯಿ ಹಾಕ್ಸಿದ್ರೆ ನೀನೇ ಹೊಸ ಮಾತಾಡ್ತೀಯ, ಹೊಸಕ್ಕೆ ಕಟ್ಟಾಕೈತಿ. ನೀನೇ ಅತ್ತೆತ್ತ ಓದ್ತಿದೀಯ, ಸುಮ್ಮನೆ ಮಾತಾಡ್ತಾರೆ ಅಂತಂದೇಳಿ ಸುಮ್ಮನೆ ಅಷ್ಟು ಮಾತಾಡಿದೀಯಾ, ಎಲ್ಲ ಮುಗ್ದೈತಿ. ಲಸ್ಮಕ್ಕ, ನಿಂದನ ಫೋನ್ ಕೊಡೆ, ಒಂದು ಕಾಲ ಫೋನ್ ಮಾಡಿಸಿ ಮಾತಾಡೋಣ.
Call again later. ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ.
ಅಲ್ಲ ಕಣೆ ಲಸ್ಮಕ್ಕ, ಯಾತ ಕೆರೆಯಲ್ಲಿ ಅಂತಂದಂಬುತ್ತೆ? ನಮ್ಮಮ್ಮನಿ ಕೆರೆ ತಕ್ಕೋಗಿದ್ದಾಳೆ. ಹಾಂ, ಬಟ್ಟೆ ಒಗ್ಯಕ್ಕೆ. ಹಾಂ, ಕೆರೆ ತಕ್ಕೆ ಯಾಕೋದ್ಲೆ? ಓಟು ಕಾಯಿಯ ಕಾಲ ಜಾರಿರತೆ ಮಾಡಿರತೆ. ಮನೆ ತಾಗೆಲ್ಲ ನಾನು ನೀರು ಬಿಟ್ಟಾಗ ಒಕ್ಕಮದ್ ಬಿಟ್ಟು ಕೆರೆಯಕ್ಕೆ ಹೋಗ್ಯಾವಳೆ ಎಂಬುತ್ತೆಲ್ಲೇ. ಅದೇ ಕೆರೆಯಕ್ಕೆಲ್ಲ ಹೋಗಿರೋದು ಬೇರೆ ಕೆರೆಯಲ್ಲಿ ಅಂದರೆ ಯಾರ ತಗ ಬೇರೆ ತಗೆ ಮಾತಾಡ್ತಾ ಇದ್ದಾರಂತೆ, ಅದಕ್ಕೆ ಹೋಗ್ತಿಲ್ಲ ಫೋನು, ಅದಕ್ಕೆ ಹೋಗಲ್ಲ ಅವರು. ಬೇರೆ ತಗ ಯಾರ ತಗ ಮಾತಾಡ್ತಾ ಇರ್ತಾರೆ, ಅದಕ್ಕೆ ಫೋನ್ ಹೋಗಲ್ಲ, ಕೆರೆಯಕ್ಕೆ ಹೋಗಿಲ್ಲ. ಮತ್ತೆ ಹೆಂಗೆ ಮಾಡ್ಬೇಕಮ್ಮಣಿ? ನಮ್ಮ ಅಮ್ಮನಿಗೆ ಒಂದು ಕಾಲ್ ಫೋನ್ ಮಾಡ್ಬೇಕಲ್ಲ, ಹೆಂಗೆ ಮಾಡ್ಬೇಕೆ? ಏ ನನಗೆ ಅರ್ಜೆಂಟು ಕೆಲಸ ಐತಮ್ಮ ತಾಯಿ, ನಮ್ಮ ಅಯ್ಯಪ್ಪ ಎಲ್ಗ ಹೋಗಿರೋದು ಬತ್ತೈತೆ, ಒಂಬಕ್ಕಿಕ್ಕಕ್ಕೆ ಹೋಗ್ಬೇಕು, ನಾನು ಹೋಗ್ತೀನಿ. ಅವರು ಇನ್ನೂ ಯಾರ ತಗ ಮಾತಾಡ್ತಾ ಇದ್ದಾರಂತೆ, ಅವ್ರು ಯಾವಾಗ ಫೋನ್ ಮಾಡ್ತಾರೋ ಗೊತ್ತಿಲ್ಲ. ನಾನು ಹೋಗ್ಬೇಕಮ್ಮ ತಾಯಿ, ನೀನು ಕರೆನ್ಸಿ ಹಾಕಿಸ್ಕೊಂಡು ಮಾತಾಡು, ನಾನು ಹೋಗ್ತೀನಿ.
ಅಜ್ಜಿ, ಆ ಕೈಲಾಸ್ ಮಕ್ಕಯ್ಯ ಹೋದ್ರು ಹೋಗ್ಲಿ, ಇದಕ್ಕೆ ಮುನ್ನೂರು ರೂಪಾಯಿ ಕರೆನ್ಸಿ ಹಾಕ್ಸಿರೆ ಮಾತಾಡ್ಬೋದು. ಅಲ್ಲಿ ಕರೆನ್ಸಿ ಅಂಗಡಿಗೆ ಕರೆನ್ಸಿ ಹಾಕ್ತಾರೆ, ಇಲ್ಲಿ ನಮ್ಮೂರಾಗೂ ಇವಾಗ ಹಾಕ್ತಾರೆ ಕಣಜ್ಜಿ, ಹಾಕಿಸ್ಕೊಂಬರೋಣ. ನಿನ್ ತಗ ದುಡ್ಡಿದ್ರೆ ಬಾ ಹೋಗೋಣ, ಹಾಕ್ತಾರೆ. ಹಾಕಿಸ್ಕೊಂಬಂದ್ಮೇಲೆ ನಾನು ನಿನಗೆ ಫೋನ್ ಮಾಡ್ಕೊಡ್ತೀನಿ, ನೀನು ಮಾತಾಡಿವಂತೆ.
ಹಂಗಾದ್ರೆ ಹಂಗೇನಲ್ಲ ಪಾಪ, ನಮ್ಮೂರಾಗ ಹಾಕ್ತಾರೇನು ಇವಾಗ ಅಂಗಡಿ ಇಕ್ಕಿಯವ್ರೇನು?
ಹ್ಞೂ ಕಣಜ್ಜಿ, ಆ ದಾರಿ ಮಕ್ಳಿಗೆ ಒಂದು ಹೊಸ ಅಂಗಡಿ ಇಕ್ಕಿದ್ದಾರೆ, ಅವರು ಹಾಕ್ತಾರಂತೆ ಇವಾಗ ಕರೆನ್ಸಿನ, ಬಾ ಹೋಗೋಣ.
ಶಾಂತಮ್ಮ, ನೀನು ಅಂಗಡಿನೂ ಇಕ್ಕಿದೀಯಾ, ಮೊಬೈಲ್ಗೆ ಕರೆನ್ಸಿನೂ ಹಾಕಿಸ್ತೀಯೇನು? ಹೆಂಗ ಹೊಸ್ದಾಗ ಅಂಗಡಿ ಇಕ್ಕಿದೀಯಾ? ಆಗಳೇ ಹೊಸ್ದಾಗಿ ಇಕ್ಕಿಬಿಟ್ಟಿದೀಯ. ನಾನೆಂದು ಇತ್ಲಾಗ ಬಂದೇ ಇರಲಿಲ್ಲ. ನಮ್ಮ ಹುಡುಗ ಹಂಗಂತಂದಂತು, ಆ ಅಕ್ಕರು ಅಂಗಡಿ ಇಕ್ಕಿದಾರೆ, ಅಲ್ಲಿಗೆ ಹೋದರೆ ಕರೆನ್ಸಿ ಹಾಕ್ತಾರೆ ಮೊಬೈಲ್ಗೆ ಅಂತಂದೇಳಿ ಆ ಹುಡುಗ ಹೇಳೋದಕ್ಕೆ ಗೊತ್ತಾಯ್ತು. ನಾನು ಇತ್ಲಾಗೆ ಬಂದೇ ಇರಲಿಲ್ಲ.
ಯಾಕೆ ನಿನ್ಗೇನು ಆಶ್ಚರ್ಯನೇ? ಆ, ಎಂದು ನೋಡೇ ಇರ್ಲಿಲ್ವೇ?
ಅಲ್ಲ ಕಣೆ ಅಮ್ಮಣಿ, ಗಂಡಸರು ಇವನ್ನೆಲ್ಲ ಮಾಡ್ತಾರೆ, ಹೆಣ್ಮಕ್ಳು ಅಂಗಡಿ ವ್ಯಾಪಾರ, ಮೊಬೈಲ್ಗೆ ದುಡ್ಡು ಹಾಕೋದು ಅದನ್ನೆಲ್ಲ ಮಾಡಲ್ಲ ಅಂತಂದೇಳಿ ಅಂದ್ಕೊಂಡಿದ್ದೆ ಕಣಮ್ಮಣಿ. ಹೆಂಗ ನೀನು ಮೊಬೈಲಿಗೆ ದುಡ್ಡು ಹಾಕೋದು, ಅಂಗಡಿ ವ್ಯಾಪಾರ ಎಲ್ಲ, ಟೌನ್ಗೆ ಹೋಗಿ ರೇಷನ್ ತರೋದು ಎಲ್ಲ ಮಾಡ್ತೀಯಲ್ಲ, ಗಂಡಸ್ರು ಮಾಡ್ದಂಗೆ ಮಾಡ್ತೀಯ?
ಏ ಲಕ್ಕಜ್ಜಿ, ಇವಾಗೇನು ಗಂಡಸ್ರು ಎಲ್ಲ ಮಾಡೋದು? ಎಲ್ಲ ಹೆಣ್ಮಕ್ಳು ವಿಮಾನ ಓಡಿಸ್ತಾರೆ, ರೈಲ್ ಓಡಿಸ್ತಾರೆ, ಆಮೇಲಿಂದ ಎಲ್ಲ ಟೀಚರ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಎಲ್ಲ ಕೆಲಸ ಪೆಟ್ರೋಲ್ ಬಂಕ್ನಾಗೆ ಪೆಟ್ರೋಲ್ ಹಾಕ್ತಾರೆ. ಮೊದಲೆಲ್ಲ ನೋಡಿರ್ಲಿಲ್ಲ ನೀನು, ಬರೇ ಗಂಡಸ್ರೇ ಇರೋರು ಪೆಟ್ರೋಲ್ ಬಂಕ್ನಾಗೆ, ಈಗ ಹೆಣ್ಮಕ್ಳು ಹಾಕ್ತಾರೆ. ಪೋಸ್ಟ್ ಆಫೀಸ್ದಾಗೆ ಸೈಕಲ್ ಹೊಡಿತಾರೆ, ಬೈಕ್ ಹೊಡಿತಾರೆ, ಎಲ್ಲಾನು ಮಾಡ್ತಾರೆ. ಇದ್ರಾಗೆ ಯಾವುದ್ರಾಗೆ ಏನು ಕಮ್ಮಿ ಇಲ್ಲ ಹೆಣ್ಮಕ್ಳೇನು, ಇವಾಗೇನು ಎಲ್ಲದು ಮಾಡ್ತಾರೆ.
ಅಲ್ಲ ಕಣೆ ಅಮ್ಮಣಿ, ಬ ಹೆಂಗೆ ಓಡಿಸ್ತಾರೆ ರೈಲು ವಿಮಾನ ಅದೆಲ್ಲ ನಮ್ಮ ಮ್ಯಾಲ ಹೋಗುತ್ತಲೇ ಬಾಯಿವಾಗಲ್ಲೇನೆ. ಅಯ್ಯಮ್ಮ ಶಿವ, ಅವ್ರು ಹೆಂಗೆ ಓಡಿಸ್ತಾರೆ ತಾಯಿ?
<laughs> ಲಕ್ಕಜ್ಜಿ, ಅವರು ಅವ್ರೆಟ್ಕ ಅವರೇ ಹೋಗಿ ಓಡಿಸಲ್ಲ, ಅದನ್ನ ಓದ್ತಾರೆ, ಓದಿ ಟ್ರೈನಿಂಗ್ ಕೊಡ್ತಾರೆ. ಅವರು ಮುಂದಾಗೆ ದೊಡ್ಡವ್ರು ಹೆಂಗೆ ಓಡಿಸ್ತಿರ್ತಾರೆ ಹಂಗೆ ಯಾವ ಥರ ಮಾಡ್ಬೇಕಂಬದ ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ, ಹಂಗೆ ಓದ್ತಾರೆ ಅವರು, ಓದಿ ಆ ಕೆಲಸಕ್ಕೆ ಹೋಗ್ತಾರೆ, ಸುಮ್ಮನೆ ಹೋಗಲ್ಲ.
ಈಗ ನಮ್ಮಮ್ಮನಿಗೆ ಒಂದ ಫೋನ್ ಮಾಡ್ಬೇಕು, ಹಂಗಾಗಿ ಇದ್ಕೊಂದು ಇಪ್ಪತ್ತು ಮೂವತ್ತು ರೂಪಾಯಿ ದುಡ್ಡು ಹಾಕಮ್ಮ. ದುಡ್ಡು ಹಾಕಿ ಫೋನ ಮಾಡೋಣ ಅಂತಂದು ಹೇಳಿ ದುಡ್ಡು ಹಾಕಮ್ಮ ಇದ್ಕೊಂದು ಇಪ್ಪತ್ತು ಮೂವತ್ತು ರೂಪಾಯಿ.
ಏ ಲಕ್ಕಜ್ಜಿ, ಇದ್ರಾಗೆ ಇಪ್ಪತ್ತ್ ಮೂವತ್ತು ರೂಪಾಯಿ ಹಾಕಕ್ಕೆ ಬರೋದಿಲ್ಲ. ಹಾಕಂಗಿದ್ರೆ ನೂರು ರೂಪಾಯಿ ಹಾಕಿಸ್ಕೋಬೇಕು, ಇಲ್ಲಾಂದ್ರೆ ತಿಂಗಳೆಲ್ಲ ಫ್ರೀ ಕಾಲ್ ಆಗ್ಬೇಕಾದ್ರೆ ಮುನ್ನೂರು ರೂಪಾಯಿ ಹಾಕಿಸ್ಕೋಬೇಕು. ಹಂಗಾದ್ರೆ ಮಾತ್ರ ಫೋನ್ ಹೋಗುತ್ತೆ, ಇಲ್ದಿದ್ರೆ ಫೋನ್ ಹೋಗಲ್ಲ. ಇಪ್ಪತ್ತ್ ಮೂವತ್ತು ರೂಪಾಯಿ ಹಾಕಿರಿ ಇವು ಅದಕ್ಕೆ ಬರಲ್ಲ. ಹಾಕಂಗಿದ್ರೆ ನೂರು ರೂಪಾಯಿ ಹಾಕಿಸ್ಕೋಬೇಕು.
ಈಗಲೇ ಅಮ್ಮಣಿ, ನನ್ನ ತಗೆ ನೂರು ರೂಪಾಯಿ ಇಲ್ಲ ಕಣೆ, ಐವತ್ತು ರೂಪಾಯಿ ಐತಿ. ಹೆಂಗೆ ಮಾಡೋಣ ಇವಾಗ? ನೂರು ರೂಪಾಯ್ದ ಹಾಕು, ಇನ್ನು ಐವತ್ತು ರೂಪಾಯಿ ಯಾವಾಗನ ಐತ್ಲ ಬಂದಾಗ ನಿನಗೆ ಕೊಡ್ತೀನಿ.
ಸರಿ ಬಿಡು ಲಕ್ಕಜ್ಜಿ, ಹಾಕ್ತೀನಿ ನೂರು ರೂಪಾಯಿ. ಈಗ ನಿಮ್ಮ ರಂಗ ಇತ್ತಾಗ ಬತ್ತಾನಲ್ಲ, ಅವಾಗ ಯಾವನ ಹುಡುಗರ ಜೊತೆಲಿ ಅವಾಗ ಕೊಟ್ಟು ಕಳ್ಸು, ಇಸ್ಕೊಂತೀನಿ. ನೂರು ರೂಪಾಯಿ ಹಾಕಿರ್ತೀನಿ. ನೂರು ರೂಪಾಯಿ ಹಾಕಿಸ್ಕೊಂಡಾಗ ಫೋನ್ ಮಾಡು.
ಆವಾಗೆಲ್ಲ ನಾನು ಇಪ್ಪತ್ತು ಮೂವತ್ತು ರೂಪಾಯಿ ಹತ್ತು ರೂಪಾಯಿದು ಕಾರ್ಡೆಲ್ಲ ಹಾಕಿಸ್ತಿದ್ನಮ್ಮ. ಘನವಾಗಿ ಹತ್ತು ರೂಪಾಯಿ ಹಾಕಿ ಒಂದು ಕ್ಷಣ ಹೊತ್ತು ಮಾತಾಡಿಸ್ತಿದ್ವಿ. ಈಗೇನೇ ತಾಯಿ ಒಂದು ಕ್ಷಣಕ್ಕೆ ರೇಟ್ ಮಾಡ್ತಾರೆ, ಯಾತದು ಹಾಕ್ಸೋಕ್ಕಾಗಲ್ಲ, ದುಡ್ಡೇ ಇಲ್ಲಮ್ಮ. ನಮ್ಮಂಥವ್ರು ಬಡವರು ಜೀವನ ಮಾಡೋದೇ ಕಷ್ಟ. ಈಗ ಫೋನ್ ಇದ್ಮೇಲೆ ಮಾತಾಡಲೇಬೇಕು, ಮಾತಾಡ್ದಿದ್ರೆ ಸಮಾಧಾನ ಆಗಲ್ಲ. ಮೊದಲೆಲ್ಲ ಇರಲಿಲ್ಲಮ್ಮ ನಮ್ಮ ಕಾಲದಾಗೆ, ಅವಾಗ ಹೆಂಗೆ ಅತ್ಲಾಗತ್ತ ಸುಮ್ಕಿರ್ತಿದ್ವಿ. ಈಗ ಅಲ್ಲೇ ರೂಢಿಯಾಗೈತೆ, ಮಾತಾಡ್ದಿದ್ರೆ ಸಮಾಧಾನ ಅನ್ಸೋದೇ ಇಲ್ಲ. ಹಂಗಾಗಿ ಈಗ ಹಾಕ ಮಾತ್ಲಾಗತ್ತ. ಈಗ ಹಾಕಿದೀಯ ದುಡ್ಡು, ನಾನು ಯಾರಿಗಾನ ಕೂಲಿ ಹೋಗಿ ಅವ್ರು ಕೊಟ್ಟಾಗ ಕೊಡ್ತೀನಿ. ಆಮೇಲೆ ಒಂದು ಎರಡು ದಿನ ಲೇಟ್ ಆತಂತಂದೇಳಿ ಹಾಕಿಸ್ಕೊಂಡು ಹೋತು ಅವಜ್ಜಿ ದುಡ್ಡು ಕೊಡಲಿಲ್ಲ ಅಂತಂದೇಳಿ ಬೇಜಾರಾಗಬೇಡ. ನಾನು ಕೊಟ್ಟು ಕಳಿಸ್ತೀನಿ, ಯಾರಿಗಾನ ಕೂಲಿ ಹೋಗಿ ಅವ್ರು ಕೊಟ್ಟಾಗ ಕೊಟ್ಟು ಕಳಿಸ್ತೀನಿ ಹಂಗೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೂ ನಮ್ಮ ಮೊದಲನೇ ಸಲ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಮಗೆ ಸಪೋರ್ಟ್ ಮಾಡಿ.